ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಮದುವೆ ಮೇನಿಯ ಶುರುವಾಗಿದೆ. ಒಬ್ಬರಾದ ಮೇಲೆ ಒಬ್ಬರು ಮದುವೆಯಾಗ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಅನುಶ್ರೀ ಮದುವೆ ಗುಟ್ ಗುಟ್ಟಾಗಿ ನಡೀತು. ಅನುಶ್ರೀ ಮದುವೆಯಲ್ಲಿ ತೀರಾ ಆಪ್ತರು ಬಿಟ್ರೆ ಬೇರೆ ಯಾರೊಬ್ಬರಿಗೂ ಅವಕಾಶ ಇರಲಿಲ್ಲ. ಅನುಶ್ರೀ ಎಷ್ಟೊಂದು ಗುಟ್ ಗುಟ್ಟಾಗಿ ಮದುವೆಯಾಗಿದ್ದಕ್ಕೆ ಅವರ ಅಭಿಮಾನಿಗಳು ಇವತ್ತಿಗೂ ಬೇಸರವಾಗಿದ್ದಾರೆ. ಮದುವೆ ಅನ್ನೋದು ಪ್ರತಿಯೊಬ್ಬರ ಕನಸು. ಹೇಗೆ ಮದುವೆ ಆಗಬೇಕು ಅನ್ನೋದು ಅವರವರ ಇಷ್ಟ. ಇದನ್ನ ಪ್ರಶ್ನೆ ಮಾಡೋ ಹಕ್ಕು ಯಾರಿಗೂ ಇಲ್ಲ. ಆದರೆ ಅನುಶ್ರೀ ತಮ್ಮ ಮದುವೆ ಬಗ್ಗೆ ಇಷ್ಟೊಂದು ಗುಟ್ ಮಾಡೋದೇನಿತ್ತು? ಅನುಶ್ರೀ ಮದುವೆಗೆ ಆಮಂತ್ರಣ ನೀಡಬೇಕು ಅಂತೇನೂ ಇರಲಿಲ್ಲ. ಕೊನೆ ಪಕ್ಷ ತಮ್ಮ ಮದುವೆ ವಿಷಯವನ್ನ ಹೇಳಬಹುದಿತ್ತಲ್ವಾ? ಆದರೆ ಇದ್ಯಾವ ಕೆಲಸವನ್ನ ಅನುಶ್ರೀ ಮಾಡಲಿಲ್ಲ. ಅನುಶ್ರೀ ಮದುವೆ ಇಂಥ ದಿನವೇ, ಇಂತಹದ್ದೇ ದಿನಾಂಕದಲ್ಲಿ ಅಂತ ಮಾಧ್ಯಮಗಳಲ್ಲಿ ವರದಿ ಬಿತ್ತರವಾಗಿತ್ತು. ಆದರೂ ಕೂಡ ಅನುಶ್ರೀ ಗುಟ್ಟು ಬಿಟ್ಕೊಟ್ಟಿರಲಿಲ್ಲ. ಇದೆಲ್ಲದರ ಬೆನ್ನಲ್ಲೇ ಈಗ ಕಾಮಿಡಿ ನಟ ಚಿಕ್ಕಣ್ಣ ಮದುವೆ ವಿಷಯ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ. ಅನುಶ್ರೀಯಂತೆ ಕಾಮಿಡಿ ನಟ ಚಿಕ್ಕಣ್ಣ ಕೂಡ ಗುಟ್ಟು ಗುಟ್ಟಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಎದ್ದಿದೆ. ಇಷ್ಟು ದಿನ ಚಿಕ್ಕಣ್ಣ ಮದುವೆ ಅವ್ರ ಜೊತೆ ಅಂತೆ, ಇವ್ರ ಜೊತೆ ಅಂತೆ ಅನ್ನೋ ಹತ್ತಾರು ಅಂತೆ ಕಂತೆ ಸುದ್ದಿ ಹರಿದಾಡಿದ್ವು. ಆದರೆ ಯಾವುದೂ ಪಕ್ಕಾ ಇರಲಿಲ್ಲ. ಈಗ ಕೊನೆಗೂ ಚಿಕ್ಕಣ್ಣ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಯುವತಿ ಪಾವನಾ ಜೊತೆ ಚಿಕ್ಕಣ್ಣ ಮದುವೆಗೆ ಸಕಲ ರೀತಿಯ ಸಿದ್ಧತೆ ನಡೀತಾ ಇದೆ. ನಟ ಚಿಕ್ಕಣ್ಣ ಅವರ ಹುಡುಗಿ ಹಿನ್ನೆಲೆ ಏನು, ಗುಟ್ ಗುಟ್ಟಾಗಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಚಿಕ್ಕಣ್ಣ ತೀರಾ ಬಡ ಕುಟುಂಬದಿಂದ ಬಂದ ನಟ. ವಿದ್ಯೆ ತಲೆಗೆ ಹತ್ತಿಲ್ಲ ಅಂತ ಗಾರೆ ಕೆಲಸಕ್ಕೆ ಸೇರ್ಕೊಂಡಿದ್ರು. ಅನುಭವಿಸದ ಕಷ್ಟ ಇಲ್ಲ, ನೋಡದ ಸಂಕಷ್ಟ ಇಲ್ಲ. ಇನ್ನೇನು ಬದುಕು ಮುಗೀತು, ಗಾರೆ ಕೆಲಸವೇ ಜೀವನ ಅಂದ್ಕೊಂಡಿದ್ದಾಗ ಕಲಾದೇವಿ ಕೈ ಹಿಡಿದ್ಲು. ಕೈಯಲ್ಲಿ 10 ರೂಪಾಯಿಯೂ ಇಲ್ಲದ ಪರಿಸ್ಥಿತಿಯಲ್ಲಿದ್ದ ಚಿಕ್ಕಣ್ಣ ಇವತ್ತು ಕೋಟ್ಯಾಧಿಪತಿ. ಸ್ಟಾರ್ ನಟರು ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಹೆಚ್ಚು, ಆದರೆ ಚಿಕ್ಕಣ್ಣ ವರ್ಷಕ್ಕೆ 4-5 ಸಿನಿಮಾ ಮಾಡ್ತಾರೆ. ಹೀಗಾಗಿ ಹೀರೋಗಳನ್ನು ಮೀರಿಸುವಂತ ಸಂಭಾವನೆ ಪಡಿತಿರೋದು ನಟ ಚಿಕ್ಕಣ್ಣ. ಚಿಕ್ಕಣ್ಣನ ಮದುವೆ ಬಗ್ಗೆ ಹಲವು ವರ್ಷಗಳಿಂದಲೂ ಸುದ್ದಿ ಹಬ್ತಾನೇ ಇದೆ. ಆದರೆ ಚಿಕ್ಕಣ್ಣ ಮಾತ್ರ ಎಲ್ಲೂ ಈ ಬಗ್ಗೆ ಮಾಹಿತಿ ನೀಡ್ತಾ ಇರಲಿಲ್ಲ. ಆದ್ರೀಗ ಮನೆಯವರು ನಿಶ್ಚಯಿಸಿದ ಹುಡುಗಿ ಜೊತೆ ಮದುವೆಗೆ ಸಿದ್ಧವಾಗಿದ್ದಾರೆ. ಹುಡುಗಿಯ ಮನೆಯಲ್ಲಿ ಹೂ ಮುಡಿಸುವ ಶಾಸ್ತ್ರ ನೆರವೇರಿದೆ. ಎರಡೂ ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಮದುವೆ ಮಾತುಕತೆ ನಡೆದಿದೆ. ಯುವತಿಗೆ ಹೂ ಮುಡಿಸಿ ಮದುವೆ ನಿಶ್ಚಯಿಸಲಾಗಿದೆ. ಶೀಘ್ರದಲ್ಲೇ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೆಯಲಿದೆ. ಹುಡುಗಿ ಮನೆಯಲ್ಲೂ ತುಂಬಾನೇ ಅನುಕೂಲಸ್ಥರು. ತಮ್ಮ ಸಮುದಾಯದ ಹುಡುಗಿ, ಅದರಲ್ಲೂ ಮನೆಯವರು ನೋಡಿದ ಹುಡುಗಿ ಜೊತೆಗೆ ಮಗನ ಮದುವೆ ಆಗಬೇಕು ಅನ್ನೋದು ಚಿಕ್ಕಣ್ಣ ತಂದೆಯ ದೊಡ್ಡ ಕನಸಾಗಿತ್ತು. ಅದರಂತೆ ತಂದೆ ಆಸೆ ಈಡೇರಿಸೋದಕ್ಕೆ ಚಿಕ್ಕಣ್ಣ ಮುಂದಾಗಿದ್ದಾರೆ. ಚಿಕ್ಕಣ್ಣನ ಅಕ್ಕಂದಿರು ನೋಡಿರೋ ಹುಡುಗಿಯನ್ನೇ ಒಪ್ಕೊಂಡಿದ್ದಾರೆ.
ಚಿಕ್ಕಣ್ಣ ಮದುವೆ ಆಗಿರೋ ಪಾವನ ಡಬಲ್ ಡಿಗ್ರಿ ಹೋಲ್ಡರ್. ಯಾವುದೇ ಸಿನಿಮಾ ನಟಿಗೂ ಕಮ್ಮಿ ಇಲ್ಲದಷ್ಟು ಸುಂದರವಾಗಿದ್ದಾರೆ. ಸದ್ಯದಲ್ಲೇ ಮದುವೆ ಕಾರ್ಯಗಳು ಶುರುವಾಗಲಿದ್ದು, ಚಂದನವನದಲ್ಲಿ ಮತ್ತೊಂದು ಮದುವೆ ಸುದ್ದಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಲಿದೆ. ಈ ವರ್ಷದ ಆರಂಭದಲ್ಲಿ ನಟ ತರುಣ್ ಮತ್ತು ಸೋನಲ್ ಪ್ರೀತಿಸಿ ಮದುವೆಯಾಗಿದ್ರು. ಆಮೇಲೆ ಅನುಶ್ರೀಯು ಪ್ರೀತಿಸಿದ ಹುಡುಗನನ್ನೇ ಕೈ ಹಿಡಿದಿದ್ದಾರೆ. ಈಗ ಚಿಕ್ಕಣ್ಣ ಮನೆಯವರು ನೋಡಿದ ಹುಡುಗಿ ಜೊತೆಗೆ ಹಸೆಮಣೆ ಏರಲಿದ್ದಾರೆ. ಆತ್ಮೀಯರೇ, ಮೈಸೂರಿನ ಬಲ್ಲಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಚಿಕ್ಕಣ್ಣ ಅವರ ತಂದೆ ಭೈರೇಗೌಡ, ತಾಯಿ ನಿಂಗಮ್ಮ. ತಂದೆ ತಾಯಿಗೆ 6 ಜನ ಮಕ್ಕಳು. ಇದರಲ್ಲಿ ಚಿಕ್ಕಣ್ಣ ಐದನೆಯವರು. 10ನೇ ಕ್ಲಾಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಮ್ಮೆ ವೇದಿಕೆ ಏರಿದ್ದ ಚಿಕ್ಕಣ್ಣ ಚಾರ್ಲಿ ಚಾಂಪಿಯನ್ ವೇಷ ಹಾಕಿ ನಟಿಸಿದರು. ಇದೇ ಚಿಕ್ಕಣ್ಣ ಅವರ ಪಾಲಿನ ಮೊದಲ ನಾಟಕ. ಬಳಿಕ ಕಾಮಿಡಿ ಕಾರ್ಯಕ್ರಮದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡಿದ ಚಿಕ್ಕಣ್ಣಗೆ ದೊಡ್ಡ ಹಿಟ್ ಕೊಟ್ಟ ಸಿನಿಮಾ ಅಂದ್ರೆ ಕಿರಾತಕ. ಈ ಸಿನಿಮಾ ದೊಡ್ಡದೊಂದು ಗೆಲುವು ತಂದುಕೊಡ್ತು. ಇಲ್ಲಿಂದ ಕನ್ನಡ ಸಿನಿಮಾ ರಂಗದ ಪಾಲಿನ ಕಾಮಿಡಿ ನಟರಾಗಿ ಹೋದ್ರು. ಬಳಿಕ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸೋಕೆ ಶುರು ಮಾಡಿದ್ರು. Lucky, Bulbul, Victory, Rudrataandava, Masterpiece, Kotigobba 2, Hebbuli, Adhyaksha ಹೀಗೆ ಹಲವು ಸೂಪರ್ ಡೂಪರ್ ಸಿನಿಮಾಗಳಲ್ಲಿ ಚಿಕ್ಕಣ್ಣ ಬಣ್ಣ ಹಚ್ಚಿದ್ದಾರೆ. ಯಶ್, ದರ್ಶನ್, ಸುದೀಪ್, ಪುನೀತ್ ರಾಜ್ಕುಮಾರ್ ಹೀಗೆ ಕನ್ನಡದ ಸ್ಟಾರ್ ನಟರ ಜೊತೆಗೆಲ್ಲ ತೆರೆ ಹಂಚಿಕೊಂಡು ಗೆದ್ದಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.